ಶಾಸಕ TDRajegowda ವಿರುದ್ಧ Lokayukta ತನಿಖೆ ವಿಚಾರ. ದಿವಂಗತ SiddharthHegde ಪತ್ನಿ MalvikaHegde ಫಸ್ಟ್ ರಿಯಾಕ್ಷನ್. ನಾವು ರಾಜೇಗೌಡರ ಕುಟುಂಬದೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದ್ದೇವೆ. ಮೂವತ್ತಕ್ಕೂ ಹೆಚ್ಚು ವರ್ಷಗಳಿಂದ ನಿಕಟ ಸಂಪರ್ಕವನ್ನ ಇಟ್ಟುಕೊಂಡಿದ್ದೇವೆ. ರಾಜೇಗೌಡರ ಕುಟುಂಬದ ಜೊತೆ ನಡೆದ ವ್ಯವಹಾರ ಪಾರದರ್ಶಕವಾಗಿದೆ. ಅವರಿಂದ ನಮಗೆ ಯಾವುದೇ ಸಮಸ್ಯೆಯಾಗಿಲ್ಲ ಎಂದ MalvikaHegde. ಜೀವರಾಜ್ ಅವರು ಸ್ಪಷ್ಟತೆ, ತಿಳುವಳಿಕೆ ಇಲ್ಲದೆ ಆರೋಪ ಮಾಡಿದ್ದಾರೆ. ನಮ್ಮ ಕುಟುಂಬದ ವಿಚಾರವನ್ನು ರಾಜಕೀಯ ಪ್ರೇರಿತ ವಿಚಾರಗಳಿಗೆ ಬಳಸಬೇಡಿ, ರಾಜಕೀಯ ಪ್ರೇರಿತ ದುರುದ್ದೇಶಗಳಿಗಾಗಿ ಬಳಸಬೇಡಿ ಎಂದಿರುವ MalvikaHegde, ದಿವಂಗತ SiddharthHegde ಕುಟುಂಬಕ್ಕೆ ಮೋಸ ಮಾಡಿದ್ದಾರೆ ಎಂದಿದ್ದ ಜೀವರಾಜ್, ಟಿಡಿ ರಾಜೇಗೌಡರು ಮೋಸ ಮಾಡಿದ್ದಾರೆ ಎಂಬರ್ಥದಲ್ಲಿ ಮಾತನಾಡಿದ ಡಿಎನ್ ಜೀವರಾಜ್, ಅಕ್ರಮವಾಗಿ ಆಸ್ತಿ ಗಳಿಸಿದ್ದಾರೆ ಎಂದು ಆರೋಪಿಸಿ ದೂರು ಸಲ್ಲಿಸಿರುವ ದಿನೇಶ್, ಸದ್ಯ ಎಫ್ಐಆರ್ ದಾಖಲಾಗಿ ತನಿಖೆ ನಡೆಸುತ್ತಿರುವ ಲೋಕ ಪೊಲೀಸರು. ಈ ಮಧ್ಯೆ ಮೌನ ಮುರಿದಿರುವ ದಿವಂಗತ SiddharthHegde ಪತ್ನಿ MalvikaHegde. ಶಾಸಕ TDRajegowda ವಿರುದ್ಧ Lokayukta ತನಿಖೆ ವಿಚಾರಕ್ಕೆ ಸಂಬಂಧಿಸಿದಂತೆ ದಿವಂಗತ SiddharthHegde ಅವರ ಪತ್ನಿ MalvikaHegde ಅವರು ಫಸ್ಟ್ ರಿಯಾಕ್ಷನ್ ಒಂದನ್ನು ನೀಡಿದ್ದಾರೆ. ನಾವು TDRajegowda ಅವರ ಕುಟುಂಬದೊಂದಿಗೆ ನಮ್ಮ ವಹಿವಾಟಿನ ಬಗ್ಗೆ ಅನೇಕ ಸುದ್ದಿ ಮಾಧ್ಯಮಗಳು ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಸತ್ಯಕ್ಕೆ ದೂರವಾಗಿರುವ ವಿಷಯವನ್ನ ಹರಿಬಿಡುತ್ತಿರುವುದನ್ನ ನಾವು ಗಮನಿಸಿದ್ದೇವೆ. ಆಸ್ತಿಯು ಹೊರೆಗಳಿಂದ ಮುಕ್ತವಾಗಿದೆ, ವಹಿವಾಟು ಪಾರದರ್ಶಕ ಮತ್ತು ನ್ಯಾಯಯುತವಾಗಿದೆ ಎಂದು ನಾವು ಖಚಿತಪಡಿಸಲು ಬಯಸ್ತೇವೆ. TDRajegowda ಮತ್ತು ಕುಟುಂಬದೊಂದಿಗೆ ನಾವು ಮೂವತ್ತು ವರ್ಷಕ್ಕೂ ಹೆಚ್ಚು ಕಾಲ ನಿಕಟ ಸಂಬಂಧವನ್ನ ಹೊಂದಿದ್ದೇವೆ ಮತ್ತು ಅದು ಹಾಗೆಯೇ ಮುಂದುವರೆದಿದೆ. SiddharthHegde ಅವರಿಗೆ ಆಪ್ತರಾಗಿದ್ದ ಮಾಜಿ ಸಚಿವ ಡಿಎನ್ ಜೀವರಾಜ್ ಮತ್ತು ಇತರೆ ಕೆಲವರು ಸರಿಯಾದ ತಿಳುವಳಿಕೆ ಇಲ್ಲದೆ ವಹಿವಾಟಿನ ಬಗ್ಗೆ ಆರೋಪಗಳನ್ನ ಮಾಡ್ತಿರುವುದನ್ನು ನಾವು ಗಮನಿಸಿದ್ದೇವೆ. ಯಾರೇ ಆಗ್ಲಿ ನನ್ನ ಮತ್ತು ನನ್ನ ಕುಟುಂಬವನ್ನ ರಾಜಕೀಯ ಪ್ರೇರಿತ ದುರುದ್ದೇಶಗಳಿಗಾಗಿ ಬಳಸಬಾರದೆಂದು ವಿನಮ್ರವಾಗಿ ವಿನಂತಿಸುತ್ತೇನೆ. ಸದರಿ ಆರೋಪಗಳು ಸತ್ಯಕ್ಕೆ ದೂರವಾಗಿದೆ ಎಂದು ಈ ಮೂಲಕ ತಿಳಿಸುತ್ತೇನೆ ಎಂದು ಸ್ಪಷ್ಟತೆಯನ್ನ ನೀಡಿದ್ದಾರೆ ದಿವಂಗತ SiddharthHegde ಅವರ ಪತ್ನಿ MalvikaHegde ಅವರು.